One more thanks. Actually ನಾವು ಎಷ್ಟೋ ಜನ ಹುಡುಗಿನ ಪಟಾಯಿಸಿದ್ದೀವಿ, ಬಟ್ ಈ ಥರ ಪಟಾಯಿಸ್ಬೋದು ಅಂತ ತೋರಿಸ್ಕೊಟ್ರಿ. ಇದು ಗೊತ್ತಿರಲಿಲ್ಲ ನನಗೆ ಎಷ್ಟು ಬೇಗ.
ಅಷ್ಟು ಬೇಗ. ಮೂರ್ ನಿಮಿಷದಲ್ಲಿ.
ಹಾಂ, ನಾವು ಎಷ್ಟೋ ಕಷ್ಟಪಡ್ತಾ ಇದ್ವಿ, ಬಟ್ ಇಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಮೂರ್ ನಿಮಿಷದಲ್ಲಿ. Yeah, good point. It's not easy at all.
And thank you. Yes yes thank you. Logic very important ಆಗ್ಬೋದು ಅಂತ ತೋರಿಸ್ಕೊಟ್ರಿ. ನೋಡೋಣ, ಟ್ರೈ ಮಾಡ್ತೀನಿ. ಹಂಗೆ ನಾನು ನಿಮ್ಗೆ ಫೋನ್ ಮಾಡ್ತೀನಿ ನಾನು. ದಯವಿಟ್ಟು ನಮಗೂ ಹೆಲ್ಪ್ ಮಾಡಿ. ಸರ್, ಈ album song ಈಗ ರಾಗಿ ಅವ್ರು ಕೇಳಿದ್ರಲ್ಲ, ಬರ್ಬೇಕಾದ್ರೆ ಕೇಳಿದ್ರು ಡೈರೆಕ್ಟ್ರು, ಸರ್ ನೀವು ಇಬ್ಬರು ಮಾಡಿದಿರಾ ಅಂತ. ನಾವು ಬರೀ ಬ್ಯಾಡ್ಮಿಂಟನ್ ಸಿಕ್ಕಿದ್ವಿ ಅಷ್ಟೇ ಸ್ಟೇಜಲ್ಲಿ, ಫಂಕ್ಷನಲ್ಲಿ. ಬಟ್ ಯಾಕೋ ಒಟ್ಟಿಗೆ ಸಿನಿಮಾ ಮಾಡಿಲ್ಲ. ನೋಡೋಣ, ಡೈರೆಕ್ಟರ್ ಮನ್ಸು ಮಾಡಿದ್ರೆ ಆಗತ್ತೆ. ಯಾಕಂದ್ರೆ ಈಗ ತಾನೇ ರಾಗಿಣಿ ಅವ್ರು ಹೇಳ್ತಾ ಇದ್ರು, ಹೀರೋಕ್ಕಿಂತ ವಿಲನ್ಗಳು ಚೆನ್ನಾಗಿದ್ದಾರೆ ಅಂತ. ಅಫ್ಕೋರ್ಸ್ ನಾವು ಚೆನ್ನಾಗಿದ್ದೀವಿ, ನಾವು ಎಲ್ಲರೂ ಸ್ಮಾರ್ಟ್ ವಿಲನ್ ಅಂತ ಹೇಳ್ತಾರಲ್ಲ ಹಾಗೆ. ಸೊ ನೀವೆಲ್ಲ ನೋಡಿದ್ರಿ ಕಾಟೇರಲ್ಲಿ ಯಾವ ಗೆಟಪ್ ಅಲ್ಲಿ ಇದ್ದೆ ಅಂತೇಳಿ. ಸೊ ಆದ ತಕ್ಷಣ ಮತ್ತೆ ವಾಪಸ್ ಒರಿಜಿನಲ್ ಗೆಟಪ್ ಬಂದೆ. ಸೊ ಪಾತ್ರ ಹೇಗೆ ಸಿಗುತ್ತೆ ಹಾಗೆ ನಾವು ಮೋಲ್ಡ್ ಆಗ್ತೀವಿ. ಸೊ ನಾವು ಈಗಲೂ ಹೀರೋ ಮಾಡೋಕೆ ರೆಡಿ, ವಿಲನ್ ಮಾಡೋಕೆ ರೆಡಿ. ನಮಗೆ ಪಾತ್ರ ಇಂಪಾರ್ಟೆಂಟ್ ಅಷ್ಟೇ. ಇದು ಹೀರೋ, ಇದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಂತಲ್ಲ. Whatever directors give us, ಅದನ್ನು ನಾವು ಕಣ್ಗೊತ್ಕೊಂಡು ಕೆಲಸ ಮಾಡಿದ್ವಿ. That is what ಕಲಾವಿದನಿಗೆ ಬೇಕಾಗಿರೋದು. ಆ್ಯಂಡ್ ಮ್ಯೂಸಿಕ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. It's very good experiment. And ಹೊಸ ಪ್ರತಿಭೆಗೆ ಪ್ರೋತ್ಸಾಹ ಕೊಡ್ತಾರೆ director. It's very good. Welcome to Kannada industry. ಚೆನ್ನಾಗಿ ಮಾಡಿದ್ರಿ. ಸ್ವಲ್ಪ ತುಂಬ ಸ್ಮೈಲ್ ತುಂಬ ಚೆನ್ನಾಗಿರೋದು ಭಾಳ. ಏನು ಸರ್ ಡೈರೆಕ್ಟರ್ ಈ ಸಾಂಗ್ ಭಾಳ ಕೋಪದಲ್ಲಿದ್ದಾರೆ ಯಾಕೆ?
ನಾನು ಸ್ವಲ್ಪ ಕೋಪ ಇರಲಿ ಮೇಡಮ್ ಅಂದೆ, ಅವ್ರು ಫೆರೋಷಿಯಸ್ ಮಾಡ್ಬಿಟ್ರು.
ಅದೇ ನಾವು ಹೀರೋಗೆ ಅದು ಹೆಂಗೆ ಖುಷಿ ಪಡ್ಸೋದು ಗೊತ್ತಿಲ್ಲ. ನಂಗೇನು ಕೋಪ ಬರ್ತಾ ಇತ್ತು ಅವ್ರು ನೋಡಿ. ಅದನ್ನೇ ಅವ್ರು ಕೇಳಿದ್ದೆ, ಯಾಕೆ ಇಷ್ಟೊಂದು ಹೀರೋ ಅಷ್ಟೊಂದು ಕೋಪ ನಿಮ್ಗೆ ಅಂತ ಕೇಳ್ತಾ ಇದ್ದೆ. ಹೌದು, ಗೆಲ್ ಯಾರು ಗೆಲ್ಲ ಪ್ರಯಾಸ್ಕೊಂಡ್ಬತ್ತಲ್ಲ. Super. And everything is good. ಒಳ್ಳೆ ಪ್ರಯತ್ನ, ಒಳ್ಳೇದಾಗ್ಲಿ. ಯಾಕಂದ್ರೆ ಸಂತೋಷ್ ಅವ್ರನ್ನ ನಾನು ಭಾಳ ಮೂರ್ನಾಲ್ಕು ವರ್ಷದಿಂದ ನೋಡಿದ್ದೀನಿ ಅವ್ರನ್ನ.
ಸರ್, ಎಂಟು ವರ್ಷ.
ಇಲ್ಲ, ಗ್ಯಾಪ್ ಆಯ್ತು, ಮೂರ್ನಾಲ್ಕು ವರ್ಷ ಗ್ಯಾಪ್ ಆಗಿತ್ತು ಮಧ್ಯ. ಅದೇ ಅವ್ರು ಹೇಳಿದ್ರು ಉಪೇಂದ್ರ ಅವ್ರದ್ದು ಮಾತಾಡಿದಾಗ ಅವಾಗ ನಾವು ಇದ್ವಿ. ಆಮೇಲೆ ಕತೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಮೂರ್ನಾಲ್ಕು ಪ್ರೊಡ್ಯೂಸರ್ಸ್ನ ಅವ್ರಿಗೆ ಸಿಟ್ಟಿಂಗ್ ಕೊಡಿಸಿದ್ದೆ. ಕಾರಣಾಂತರ ಅದು ಆಗಲಿಲ್ಲ. ನೋಡುವ, ಒಳ್ಳೆ ಕತೆ ಇದೆ ಆ್ಯಕ್ಚುಲಿ. ಅದು ಹೇಳಿದ್ರಲ್ಲ, ಹಣೆ ಬರೋದು ಯಾರಿಗೂ ಗೊತ್ತೆ ಏನಾಗುತ್ತೆ ಗೊತ್ತಾಗಲ್ಲ. ಸೊ ಯಾವಾಗ ಟೈಮ್ ಬರುತ್ತೆ ಅದು ಬರುತ್ತೆ. ನೋಡೋಣ, ಎಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ರಾಗಿಣಿ ಅವ್ರ ಜೊತೆ ನಾನು ಇವತ್ತವರೆಗೂ ಮಾಡಿಲ್ಲ, ನೋಡೋಣ.
ಮಾಡ್ಬೋದು ಅದಕ್ಕೆ ಒಂದು ಕರೆಕ್ಟ್ ಟೈಮ್.
ಕಾಂಬಿನೇಷನ್ ಒಂದು ಸಿಕ್ಕರೆ ಇಳಿಸಿ ಒಂದು ಎಲ್ಲದಕ್ಕೊಂದು ಟೈಮ್ ಬರಬೇಕು. ಇಡೀ ತಂಡಕ್ಕೆ all the best once again. ಈ ಸಿನಿಮಾ ಈ ಸಿನಿಮಾ ಅಂತಲೇ ಬರುತ್ತೆ, ಈ album song ಚೆನ್ನಾಗಿ ಯೂಸ್ ಆಗಲಿ. ಸೊ ಅದರಿಂದ ಒಳ್ಳೆ ರೆಸ್ಪಾನ್ಸ್ ಸಿಗಲಿ ನಿಮಗೆ, ಅದರಿಂದ ಸಿನಿಮಾಗಳು ಸಿಗಲಿ. ನಿಮ್ಮ ಟ್ಯಾಲೆಂಟ್ ಏನು ಅಂತ ನೀವು ತೋರಿಸ್ಕೊಟ್ಟಿದ್ದೀರಿ. ಆ್ಯಂಡ್ ಡೆಫಿನೆಟ್ಲಿ ಈ ಒಂದು ಸಿನಿಮಾ ನೋಡಿ, ಈ ಒಂದು ಆಲ್ಬಮ್ ನಮ್ಗೆ ಏನು ಗೊತ್ತಾ, ಫಸ್ಟ್ ಟೈಮ್ ನಮಗೆ album song ನಾನು ಬಂದ್ರೆ, ಯಾಕೆ ಬರೀ ವಿಲನ್ ಮಾಡಿ ಮಾಡಿ ಸಿನಿಮಾಗಳು ಹೇಳಿ ಹೇಳಿ ರೂಢಿ ಅದು.
ಅದೇ ಸೀನ್ ತೋರ್ಸಿದ್ರಲ್ಲ ಸರ್, ಅದಕ್ಕೆ
ಈ album song ನನ್ನ ಲೈಫಲ್ಲಿ first time, to be frank. Album song ಮಾಡಿಲ್ಲ ಒಂದು, ಬಟ್ ಆಲ್ಬಮ್ ಸಾಂಗ್ಗೆ ಮಾತಾಡಕ್ಕೆ ಬಂದಿರೋ ವೇದಿಕೆ ಫಸ್ಟ್ ಟೈಮ್. ಹಿಂಗೆ ದಯವಿಟ್ಟು ಕ್ಷಮಿಸಿ, ಬರೀ ಸಿನಿಮಾ ಸಿನಿಮಾ ಅಂತ ಬರ್ತಾ ಇರತ್ತೆ. ನೋಡೋಣ, ಒಂದು album song ಟ್ರೈ ಮಾಡುವ. ನಾವೇನು ಅಂತೇನು ಕಮ್ಮಿ ಏನಿಲ್ಲ, ಕೊಟ್ಟರೆ ನಾವು ಮಾಡ್ತೀವಿ, ಬಟ್ ಅದು ಅವಕಾಶ ಬೇಕು, ಟೈಮ್ ಕೊಡ್ಬೇಕು.
ಅದು ಬಾರ್.
Thank you, ಎಲ್ಲ ಒಳ್ಳೇದಾಗಲಿ.